ನಮಸ್ಕಾರ. ಬಹಳ ದಿನಗಳ ನಂತರ ಒಂದು ಕವಿತೆ ತಮಗಾಗಿ ಇಲ್ಲಿ. ಶೀರ್ಷಿಕೆ ಯೋಚನೆ ಮತ್ತು ಅವಳು. ಅವಳಿರುವಾಗ ಯೋಚಿಸುವುದಿಲ್ಲ, ಅವಳಿಲ್ಲದಿರುವಾಗ ಯೋಚಿಸದೆಯೇ ಇರುವುದಿಲ್ಲ. ಅವಳಿರುವಾಗ ಯೋಚನೆ ಅವಳಲ್ಲ, ಅವಳಿಲ್ಲದಿರುವಾಗ ಅವಳೇ ಯೋಚನೆಯಲ್ಲ. ಅವಳಿರುವಾಗ ಯೋಚನೆಯಲ್ಲಿ ಅವಳಿರುವುದಿಲ್ಲ, ಅವಳಿಲ್ಲದಿರುವಾಗ ಯೋಚನೆಯಲ್ಲಿ ಅವಳೇ ಇರುವಳಲ್ಲ. ಅವಳು ಯೋಚನೆಯೋ ಯೋಚನೆ ಅವಳೋ ಯೋಚಿಸಿ ಯೋಚಿಸಿ ಸಾಕಾಗಿ ಹೋಗಿದೆ. ನಾನಿರುವಾಗ ಅವಳಿಗೆ ನಾನಿಲ್ಲದಾಗಿನ ಯೋಚನೆ, ನಾನಿಲ್ಲದಿರುವಾಗ ನಾನಿರುವಾಗಿನ ಯೋಚನೆ. ಯೋಚನೆಯಾಚೆಗಿನ ಅವಳು ಸಾಕಲ್ಲ, ಯೋಚನೆಯೊಳಗಿನ ಅವಳೂ ಬೇಕಲ್ಲ. ಯೋಚನೆಯಲ್ಲೇ ಏಕೋ ಅವಳೇ ಎಲ್ಲ. ಅವಳಾಲೋಚನೆಯಲ್ಲಿ ನಾ ಹೀಗೆ ಯೋಚಿಸುತ್ತಲೇ ಇರುವೆನಲ್ಲ. ಯೋಚಿಸದಿರು ನಾನಿರುವೆನಲ್ಲ ಎನ್ನುವಳವಳು. ಯೋಚಿಸದೆಯೇ ಸಿಕ್ಕಿದವಳು, ಯೋಚಿಸಿ ದಕ್ಕಿಸಿಕೊಂಡವಳವಳು. ಅವಳೇ ಯೋಚನೆ, ಯೋಚನೆಯಾಚೆಗೂ ಅವಳೇ ಯೋಚನೆ. ಅವಳ ಹೊರತಾಗಿ ನನ್ನಲ್ಲಿ ಬೇರೇನೂ ಇಲ್ಲ. ಧನ್ಯವಾದ.